ನಮಸ್ಕಾರ ಇಂದಿನ ವಿಡಿಯೋದಲ್ಲಿ ಸೈಲೆಂಟ್ ಲೆಟರ್ಸ್ ಅಂದರೆ ಇಂಗ್ಲಿಷ್ನಲ್ಲಿ ಕೆಲವು ಪದಗಳಲ್ಲಿ ಬರೆಯಲ್ಪಟ್ಟರೂ ಉಚ್ಚಾರಣೆಯಾಗದ ಅಕ್ಷರಗಳು ಎಂದು ಹೇಳುತ್ತಾರೆ ಉದಾಹರಣೆಗೆ ಆಯಲ್ ಹಜಾರ ಅಥವಾ ಪಡಸಾಲೆ ಸೈಲೆಂಟ್ ಲರರ್ಸ್ ಆಯಲ್ ಯೋಫ್ ಮೊಟ್ಟೆಯ ಹಳದಿ ಭಾಗ ಸೈಲೆಂಟ್ ಲೆಟರ್ ಎಲ್ ಯೋಪ್ ಪಾಮ್ ತಾಳೆ ಮರ ಸೈಲೆಂಟ್ ಲರರ್ ಎಲ್ ಪಾಮ್ ದೌ ಸಂದೇಹ ಸೈಲೆಂಟ್ ಲರರ್ ಬಿ ದೌ ಗೋಸ್ ಭೂತ್ ಸೈಲೆಂಟ್ ಲರರ್ ಎಚ್ ಗೋಸ್ಟ್ ಇದು ಇಂಗ್ಲಿಷ್ನಲ್ಲಿ ಸೈಲೆಂಟ್ ಲರರ್ಸ್ ಅನ್ನು ಸರಳವಾಗಿ ತಿಳಿಯುವ ಒಂದು ಉಪಾಯ ಇನ್ನು ಮುಂದೆ ಈ ರೀತಿಯ ಸೈಲೆಂಟ್ ಲರರ್ಸ್ ಇರುವ ಪದಗಳನ್ನು ನೀವು ಗಮನಿಸಿರಿ ಮತ್ತು ಪ್ರಾಯೋಗಿಕವಾಗಿ ಬಳಸಿ ವಿಡಿಯೋ ಇಷ್ಟ ಆಯಿತು ಎಂದುಕೊಳ್ಳುತ್ತೇವೆ ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಲೈಕ್ ಮಾಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಧನ್ಯವಾದಗಳು